ಓ ರೇಖಾ, ಯಾವಾಗ ಬಂದೆ?
ಈಗ ತಾನೇ ಬಂದೆ. ಹಾ ಹೌದು, ನೀವೇಕೆ ಕಟ್ಟಿಗೆ ಕಡಿತಿದ್ದೀರಾ?
ಏನು ಮಾಡುವುದು, ನಮ್ಮ ದಿನನಿತ್ಯದ ಉದಾರ ಪೋಷಣೆಗೆ ರೇಖಾ.
ನೀವಿನ್ನೂ ಕಟ್ಟಿಗೆ ಮಾರುವುದು ಕೂಲಿ ಮಾಡುವುದು ಇನ್ನ ಬಿಟ್ಟಿಲ್ವಾ?
ಇಲ್ಲ ರೇಖಾ, ಅಂದು ನೀ ಕೊಟ್ಟ 1000 ರೂಪಾಯಿ ಯಾರೋ ಬಂದು ನನ್ನ ಕಣ್ಣಲ್ಲಿ ಮಣ್ಣು ಹಾಕಿ ಹಣ ಅಪಹರಿಸಿಕೊಂಡು ಹೋದರು. ಅದಕ್ಕಾಗಿ ಏನು ಮಾಡಲಿ, ಕೂಲಿ ಮತ್ತು ಕಟ್ಟಿಗೆ ಗತಿ ಆಯಿತು.
ರಾಜು, ಬಡವರಿಗೆ ಒಂದಲ್ಲ ಒಂದು ರೀತಿ ಕಷ್ಟಗಳು ಬರುತ್ತಲೇ ಇರುತ್ತವೆ. ಏನು ಮಾಡುವುದು?
ಹೌದು ರೇಖಾ, ಜಗತ್ತಿನಲ್ಲಿ ಬಡವರಿಗೆ ಕಷ್ಟಗಳು ಹೆಚ್ಚು, ಆದರೆ ದೇವರು ಕಷ್ಟ ಕೊಟ್ಟು ಪರೀಕ್ಷೆ ಮಾಡುತ್ತಾನೆ ಅಷ್ಟೇ.
ಅದು ನಿಜ ರಾಜು, ಕಷ್ಟಪಟ್ಟವರಿಗೆ ಒಂದಲ್ಲ ಒಂದಿನ ಸುಖ ಸಿಕ್ಕೇ ಸಿಗುತ್ತೆ, ಅವರ ಬಾಳು ಬಂಗಾರವಾಗುತ್ತೆ.
ಹಿಂದಿನ ಕಾಲದಲ್ಲಿ ಬಡವರಿಗೆ ಸುಖ ಕನಸಿನಲ್ಲಿಯೂ ಸಿಗುವುದಿಲ್ಲ ರೇಖಾ, ಕನಸಿನಲ್ಲಿಯೂ ಸಿಗುವುದಿಲ್ಲ.
ಕನಸಲ್ಲ, ಜೀವನದಲ್ಲಿ ಸಿಗುತ್ತೆ.
ಅದು ಹೇಗೆ?
ನೀವು ನಮ್ಮನ್ನು ಮದುವೆ ಆದಾಗ ನಿಮಗೆ ಗೊತ್ತಾಗುತ್ತೆ.
ನೀವೇನೋ ನಿನ್ನನ್ನು ಮದುವೆ ಆಗ್ಬೇಕು ಅಂತೀರ, ಆದ್ರೆ ನಿಮ್ಮ ಅಣ್ಣ ಒಪ್ಪಬೇಕಲ್ಲ ನಮ್ಮ ಮದುವೆಗೆ.
ಮದುವೆ ಆದವಳು ನಾನಲ್ವಾ?
ಮದುವೆ ಮಾಡುವನು ನಿಮ್ಮ ಅಣ್ಣನಲ್ವಾ?
ಅವ ನಮ್ಮಣ್ಣನ ವಿಚಾರ ಬಿಟ್ಟು ರಿಜಿಸ್ಟರ್ ಮ್ಯಾರೇಜ್ ಆದ್ರೆ ಆಯ್ತು.
ಅಂದ್ರೆ ನೀನು ನಿಮ್ಮ ಅಣ್ಣನ ಮಾತು ಮೀರಿ ನನ್ನನ್ನು ಮದುವೆ ಆಗ್ತೀಯಾ?
ಹೌದು, ಖಂಡಿತವಾಗಿಯೂ ನಮ್ಮಣ್ಣ ನಮ್ಮ ಮದುವೆಗೆ ಒಪ್ಪಲಿಲ್ಲ ಎಂದರೆ ನಮ್ಮಣ್ಣನ ಮಾತಿಗೆ ನಿರ್ಧರಿಸಿ ನಿನ್ನನ್ನು ಮದುವೆ ಆಗುತ್ತೇನೆ.
ರೇಖಾ, ನಾನೆಂದೋ ಒಪ್ಪಿದ್ದೇನೆ, ಹೆಣ್ಣಾದ ನೀನೇ ಒತ್ತಾಯಿಸುವಾಗ ನನ್ನದೇನಿದೆ?
Raju, God bless you, you are my God.
ನೀನೇ ನನ್ನ ಪ್ರಾಣ ಮಿಳಿದ ರುದ್ರೇಶ್ವರಿ ರೇಖಾ. ರೇಖಾ, ನಮ್ಮ ಮದುವೆಗೆ ಮುಂಚೆ ನನ್ನ ತಂಗಿಯ ಲಗ್ನವಾಗಬೇಕು. ಅದೊಂದು ಮುಗಿದರೆ ನನ್ನ ಜೀವನ ಸಾರ್ಥಕವಾಗುತ್ತದೆ.
ನಿಮ್ಮ ತಂಗಿಯ ಮದುವೆ ಆ ನಂತರ ಮಾಡಿದ್ರೆ ಆಯ್ತು. ಒಳ್ಳೆಯ ವರನನ್ನು ನೋಡಿ ನಿಮ್ಮ ತಂಗಿಯನ್ನು ಕೊಟ್ಟು ಮದುವೆ ಮಾಡಿದ್ರೆ ಆಯ್ತು.
ಇಲ್ಲ ರೇಖಾ, ಮೊದಲು ನನ್ನ ತಂಗಿಯ ಲಗ್ನ, ನಂತರ ಎಲ್ಲ.
ನೋಡಿ ರಾಜು, ನಿಮ್ಮ ತಂಗಿಗೆ ಒಳ್ಳೆಯ ವರನನ್ನು, ಶ್ರೀಮಂತ ವರನನ್ನು ನೋಡಿ ಅವರಿಗೆ ಸಾಕಷ್ಟು ವರದಕ್ಷಿಣೆ ಕೊಟ್ಟು ಮದುವೆ ಮಾಡೋಣ. ಸ್ವಲ್ಪ ಯೋಚನೆ ಮಾಡಿ ರಾಜು.
ಹಾ, ಹಾಗೆ ಆಗಲಿ ರೇಖಾ. ನೀನು ಒಬ್ಬ ಶ್ರೀಮಂತನ ತಂಗಿಯಾಗಿ ಯಥಾಚಿತ್ ಕೂಲಿಯವನಾದ ನನ್ನನ್ನು ಪ್ರೀತಿಸಿ ಲಗ್ನವಾಗಲು ಒಪ್ಪಿಸಿದೆ. ಅದರಂತೆ ನನ್ನ ತಂಗಿಯ ಲಗ್ನವು ನಿನ್ನಂತೆ ಸಾಗಲಿ. ಇದು ಯಾವ ಜನ್ಮದ ಋಣಾನುಬಂಧವೇನೋ ಆ ದೇವರೇ ಬಲ್ಲ.
ಇದು ಯಾವ ಜನ್ಮದ ಋಣಾನುಬಂಧವಲ್ಲ ರಾಜು, ಈ ಜನ್ಮದಲ್ಲಿ ಆ ದೇವರು ಬರೆದ ಲೀಲೆ ಅಷ್ಟೇ.
ಹಾ ರೇಖಾ, ಬಾ, ಈ ಕಟ್ಟಿಗೆ ಹೊರೆಯನ್ನು ಹೊರಸು ಬಾ ರೇಖಾ.
ಛೇ, ಈ ಕಟ್ಟಿಗೆ ಮಾರಿ ಜೀವನ ನಡೆಸುವುದು ಮೊದಲು ಬಿಡಿ. ತೆಗೆದುಕೊಳ್ಳಿ ಚಟ್ನಿ.
ತೆಗೆದುಕೊಳ್ಳಿ ಚೆಕ್. ಇದರಲ್ಲಿ 5 ಲಕ್ಷವಿದೆ. ನನ್ನ ಅಕೌಂಟಲ್ಲಿ 5 ಲಕ್ಷವಿದೆ, ಬೇಗ ಹೋಗಿ ಬಿಡಿಸಿಕೊಂಡು ಬನ್ನಿ.
ಹಾ ರೇಖಾ, ಇಷ್ಟೊಂದು ಹಣ ನನಗೆ ಯಾಕೆ ರೇಖಾ?
ನಿಮ್ಮ ತಂಗಿಯಾದ ನನ್ನ ನಾದಿನಿಗೆ ಒಳ್ಳೆಯ ಬಟ್ಟೆ ಕೊಡಿಸಿ, ನೀವು ಒಳ್ಳೆಯ ಬಟ್ಟೆಗಳನ್ನು ತೆಗೆದುಕೊಂಡು ಉಳಿದ ಹಣವನ್ನು ನಿಮ್ಮ ಜೀವನಕ್ಕೆ ನಡೆಸಿಕೊಳ್ಳುವಷ್ಟು ಉಳಿಸಿಕೊಳ್ಳಿ.
ಅಯ್ಯೋ ರೇಖಾ, ನೀನು ಆಡುವ ಒಂದೊಂದು ಮಾತು ನನಗೆ ಆಶ್ಚರ್ಯ, ಅನುಕಂಪ, ದುಃಖ, ಆನಂದ ತುಂಬಿ ನಿನ್ನನ್ನು ಎತ್ತಿ ಮುದ್ದಿಸಲೆ ಅಥವಾ ಬಡವರ ಭಾಗ್ಯ ದೇವತೆಂದು ಕರೆಯಲೆ. ನಾನು ಸೋತೆ ರೇಖಾ, ನಾನು ಸೋತೆ. ನಿನ್ನ ಸ್ವಾರ್ಥ ನಿಸ್ವಾರ್ಥಕ್ಕೆ ಮೆಚ್ಚಿ ನಾನು ಹುಚ್ಚನಾಗಿದ್ದೇನೆ ರೇಖಾ, ನಾನು ಹುಚ್ಚನಾಗಿದ್ದೇನೆ.
ನಾನೇನು ಬೇರೆಯವರಿಗೆ ಸಹಾಯ ಮಾಡುತ್ತಿಲ್ಲ, ನನ್ನ ಪತಿ ದೇವರಿಗೆ ಸಹಾಯ ಮಾಡುತ್ತೇನೆ. ನೀವೇಕೆ ನನ್ನ ಇಷ್ಟು ಹೊಗಳುತ್ತೀರೇ ರಾಜು?
ಆಯ್ತು ಬಾ ರೇಖಾ, ನಮ್ಮ ಮನೆಗೆ ಹೋಗೋಣ ಬಾ.
ಇನ್ನು ಮುಂದೆ ಅದು ನಿಮ್ಮ ಮನೆಯಲ್ಲ, ನನ್ನ ಮನೆ ರಾಜು.
ಹಾಗೆ ಆಗಲಿ, ಬನ್ನಿ ಹೋಗೋಣ.